ನಮಸ್ಕಾರ ಸ್ನೇಹಿತರೆ, welcome back to my channel. Bigg Boss ಕಡೆಯಿಂದ ನಿನ್ನೆ ಒಂದು ಟಾಸ್ಕ್ ಅನ್ನ ಕೊಡ್ತಾರೆ, BB resorts ಅಂತ. ಬಿಗ್ ಬಾಸ್ ಮನೆ ಒಂದು ರೆಸಾರ್ಟ್ ಆಗಿ ಕನ್ವರ್ಟ್ ಆಗುತ್ತೆ. ಏನು ಟಾಸ್ಕ್ ಅನೌನ್ಸ್ ಮಾಡ್ತಿದ್ದ ಹಾಗೆ ಎಲ್ಲಾ ಸ್ಪರ್ಧಿಗಳು ಫ್ಯಾಮಿಲಿ ರೌಂಡ್ ಇರಬೇಕು. ಭವ್ಯ ಅವರಂತೂ ಅಯ್ಯೋ ಬಿಗ್ ಬಾಸ್ನವ್ರು ಫ್ಯಾಮಿಲಿ ರೌಂಡ್ ಮಾಡ್ತಾ ಇದ್ದಾರೆ, ರೆಸಾರ್ಟ್ ಮಾಡ್ಬಿಟ್ಟಿದ್ದಾರೆ, ಫುಲ್ ಫ್ಯಾಮಿಲಿ ಜೊತೆ ಕುತ್ಕೊಂಡು ಎಂಜಾಯ್ ಮಾಡ್ಬಿಡೋಣ ಅಂತೇಳಿ ಮಾತಾಡ್ತಾ ಇದ್ರು. ಕೊನೆಗೆ ಅಸಲಿ ಆಟ ಬೇರೆನೇ ಇದೆ. ಅದರಲ್ಲಿ ಒಂದು ತಂಡ ಚೈತ್ರ ಅವರ ತಂಡ ಅತಿಥಿಗಳಾಗಿ ಎಂಟ್ರಿ ಕೊಟ್ಟರು, ಭವ್ಯ ಅವರ ತಂಡ ಸಿಬ್ಬಂದಿಗಳಾಗಿ ನಿರ್ವಹಣೆಯನ್ನ ಮಾಡಬೇಕಾಗಿತ್ತು. ಆ ರೆಸಾರ್ಟಿನ ಸಿಬ್ಬಂದಿಗಳಾಗಿ ಕೊಟ್ಟರು ಕಾಟ. ಅದರಲ್ಲೂ ಕೂಡ ನಮ್ಮ ಮಂಜಣ್ಣನವರು ಒಂದು ಕಾಟ ಕೊಟ್ಟರು. ನನಗೇನು ಪಾಯಸ ಬೇಕು, ಎಂಥ ಪಾಯಸ ಅದು, ಹೆಸರುಬೇಳೆ ಪಾಯಸ ಬೇಕು ನನಗೆ, ನನಗೆ ಐಸ್ ಕ್ರೀಮ್ ಬೇಕು, ಅದು ಬೇಕು, ಇದು ಬೇಕು, ಆಮೇಲೆ ಊಟ ಆದ್ಮೇಲೂ ಕೂಡ ನೀವು ತಿನ್ನೋ ಚಿತ್ರಾನ್ನ ನನಗೆ ಬೇಕು ಅಂತ ಕುತ್ಕೊಂಡ್ಬಿಟ್ರು. ಇವರು ಕಾಟ ತಡೆಯೋಕ್ಕಾಗದೆ ಭವ್ಯ ಅವ್ರ ಟೀಮ್ನಲ್ಲಿ ಮೋಕ್ಷಿತ್ ಅವರಾಗಿರ್ಬೋದು, ತ್ರಿವಿಕ್ರಮ್ ಆಗಿರ್ಬೋದು, ರಜತ್ ಅವರಂತೂ ನಮಗೂ ಸಿಗುತ್ತೆ ಸಿಗುತ್ತೆ ಅಂತ ನಿನ್ನೆನೇ ಕಾಯ್ತಾ ಇದ್ರು. ಈಗ ಬಿಗ್ ಬಾಸ್ ಕಡೆಯಿಂದ ಇನ್ನೊಂದು ಪ್ರೊಮೋ ಬಿಟ್ಟಿದ್ದಾರೆ. ಈಗ ಅವಕಾಶ ಯಾರಿಗೆ ಹೋಗ್ತಾ ಇದೆ ಅಂದ್ರೆ ಭವ್ಯ ಅವರ ಟೀಮು ಅತಿಥಿಗಳಾಗಿ ಬಿಗ್ ಬಾಸ್ ಮನೆ ರೆಸಾರ್ಟ್ ನಲ್ಲಿ ಕಾಲ ಕಳಿಬೇಕು ಅಂತ ಹೇಳಿ ಈಗ ಅವರಿಗೆ ಅವಕಾಶ ಕೊಟ್ಟಿದ್ದಾರೆ. ಅವ್ರಿಗೆ ಅವಕಾಶ ಕೊಟ್ಟಿರೋದ್ರ ಬಗ್ಗೆನೇ ಒಂದು ಮತ್ತೊಂದು ಪ್ರೊಮೋ ಬಿಡುಗಡೆ ಆಗಿದೆ. ರಜತ್ ಅವರಂತೂ ಬಾತ್ರೂಮಲ್ಲಿ ಹೋಗೋ ಜಾಗ ಎಲ್ಲ ಪೂರ್ತಿ ಎಲ್ಲ ಇರೋ ಬರೋದ್ನೆಲ್ಲ ಚೆಲ್ಬಿಟ್ಟು ಫುಲ್ಲು ಸ್ಪಾಯಿಲ್ ಮಾಡ್ಬಿಡ್ತಾರೆ. ಇರೋ ಬರೋ ಜಾಗನೆಲ್ಲ ಗಲೀಜು ಮಾಡಿ ದಿಂಬು ಬಿಸಾಕಿ, ಅವರ ಏನು ಸೂಟ್ ಕೇಸ್ ಇರುತ್ತೆ ಅದನ್ನೆಲ್ಲ ಬಿಸಾಕಿ ರೊಚ್ಚಿಗೆದ್ದು ಬಿಡ್ತಾರೆ ರಜತ್ ಅವರು. ಈ ತರ ಟಾಸ್ಕ್ಗಳು ಕೊಟ್ರೆ ನೋಡೋರಿಗೂ ಸ್ವಲ್ಪ ಎಂಟರ್ಟೈನ್ಮೆಂಟ್ ಇರುತ್ತೆ. ಎಲ್ಲೋ ಒಂದ್ ಕಡೆ ಅವ್ರು ಏನ್ ಮಾಡಿದ್ರು ಅದ್ರ ಡಬಲ್ ಇವ್ರು ಮಾಡ್ತಾರೆ. ಯಾಕೆಂದ್ರೆ ಇದು ಪ್ರತಿ ಸರಿ ಈ ತರ ಟಾಸ್ಕ್ಗಳು, ಸಿಮಿಲಿಯರ್ ಟಾಸ್ಕ್ಗಳನ್ನು ಕೂಡ ನಾವು ಬಿಗ್ ಬಾಸ್ ಕಳೆದ ಸೀಸನ್ 10, 8, 9, 8 ಕೂಡ ನಾವು ನೋಡಿದ್ದೇವೆ, ಓಕೆನಾ. ಇವರಿಗೆ ಕೊಟ್ಟಾಗ ಅದನ್ನ 10 ಪಟ್ಟು ಮಾಡುವಂತ ಕೆಲಸ ಈಗ ರಜತ್ ಅವ್ರು ಮಾಡ್ತಾರೆ. ರಜತ್ ಅವ್ರು ನಮಗೂ ಬರುತ್ತೆ ನಮಗೂ ಬರುತ್ತೆ ಅಂತ ಕಾಯ್ತಾ ಇದ್ರು. ಕೊನೆಗೂ ಕೂಡ ಅವರಿಗೂ ಅವಕಾಶ ಸಿಕ್ಕಿದೆ. ಈ ಒಂದು 2-3 ದಿನದಲ್ಲಿ ಮಾತ್ರ ಆಟ ಆಡಿಸ್ತಾರೆ ರಜತ್ ಅವರು, ತ್ರಿವಿಕ್ರಮ್ ಅವರು, ಅವರೇ ಮೇಜರ್ ಆಗಿ, ಓಕೆನಾ, ಅವರಿಬ್ಬರೇ ಮೇಜರ್ ಆಗಿ ಆಟ ಆಡಿಸ್ತಾರೆ. ಅದರಲ್ಲಿ ಧನರಾಜ್ ಅವರು ಮಾತ್ರ, ಧನರಾಜ್ ಅವರು ನಿನ್ನೆ ಸೇವೆ ಮಾಡೋ ಟೀಮಲ್ಲಿದ್ರು. ಇವಾಗ ಅತಿಥಿಗಳಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಅತಿಥಿಗಳಿಗೆ ಏನೋ ಟಾರ್ಚರ್ ಕೊಟ್ಟರು ಅನ್ಸುತ್ತೆ. ಧನರಾಜ್ ಅವರು ಫುಲ್ ಫ್ರಸ್ಟ್ರೇಟ್ ಆಗಿ ದಿಂಬುಗಳನ್ನೆಲ್ಲ ಬಿಸಾಕ್ತಾ ಇದ್ರು. ಅವ್ರು ಯಾಕೆ ಬಿಸಾಕಿದ್ರು ಅಂತ ಗೊತ್ತಾಗ್ತಾ ಇಲ್ಲ. ನೋಡ್ಬೇಕು ರಜತ್ ಅವರು ಯಾವ ರೀತಿ ಟಾರ್ಚರ್ ಕೊಡ್ಬೋದು ಇವತ್ತಿನ ಒಂದು ಎಪಿಸೋಡ್ ಅಲ್ಲಿ. ರಜತ್ ಅಂತಲ್ಲ, ಭವ್ಯ ಅವರ ಕಂಪ್ಲೀಟ್ ಟೀಮ್ ಸೇವೆ ಮಾಡಿಸ್ಕೊಬೇಕಾಗತ್ತೆ. ಅವ್ರು ಹೇಳಿದ್ದನ್ನೆಲ್ಲ ಇವ್ರು ಮಾಡ್ಬೇಕಾಗತ್ತೆ, ಓಕೆನಾ. ಅದನ್ನ ಸಿಂಪಲ್ ಆಗಿ ಮಾಡಿದ್ರೆ ಉತ್ತಮ ಅಂತ ನನ್ನ ಅಭಿಪ್ರಾಯ. ಯಾಕೆಂದ್ರೆ ಅದನ್ನ ವೈಯಕ್ತಿಕವಾಗಿ ಯಾರ ಮೇಲೆ ನಮಗೆ ದ್ವೇಷ ಇದೆ ಅವ್ರನ್ನ ಟಾರ್ಗೆಟ್ ಮಾಡಿ ಇಂಥದ್ದೇ ಮಾಡಿ ಅಂಥದ್ದೇ ಮಾಡಿ ಅನ್ನೋದಕ್ಕಿಂತ ಬಿಗ್ ಬಾಸ್ ಏನ್ ಕೊಟ್ಟಿರ್ತಾರೆ ಸ್ವಲ್ಪ ಫನ್ ಆಗು ತಗೊಂಡು ಏನು ಅಚ್ಚುಕಟ್ಟಾಗಿ ಏನ್ ಬೇಕೋ ಅದನ್ನ ನಮ್ಮ ಹನುಮಂತು ಅವ್ರು ಮಾಡಿಸ್ಕೊಂಡ್ರಲ್ಲ, ಸ್ನಾನ ಮಾಡಿ ಮೈ ಒರೆಸಿ ಹಂಗ್ ಮಾಡಿ ಹಿಂಗ್ ಮಾಡಿ ಅಂತ ಸಿಂಪಲ್ ಆಗಿ ಮಾಡಿದ್ರೆ ಒಳ್ಳೇದು. ಸಣ್ಣ ಪುಟ್ಟ ಜಗಳಗಳು ಸಾಮಾನ್ಯ, ಬಟ್ ಅತಿರೇಕಕ್ಕೆ ಹೋದ್ರೆ ಅಷ್ಟು ಚೆನ್ನಾಗಿರಲ್ಲ ಅಂತ ಅನ್ಸುತ್ತೆ. ಇದಾಗಿತ್ತು ಈ ಕ್ಷಣದ ಮಾಹಿತಿ. ನೋಡೋಣ, ಇವತ್ತಿನ ಎಪಿಸೋಡ್ ಬಹಳ ಇಂಟ್ರೆಸ್ಟಿಂಗ್ ಇರುವಂತದ್ದು. ಇನ್ನೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ ಬಗ್ಗೆ ಯಾವುದೇ ರೀತಿ ಮಾಹಿತಿ ಸಿಗ್ತಾ ಇಲ್ಲ. ನೋಡೋಣ ಯಾರು ನಾಮಿನೇಟ್ ಆಗ್ತಾರೆ ಸ್ಪರ್ಧಿಗಳು, ಯಾರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ ಅಂತ ಹೇಳಿ ಕಾದ್ ನೋಡಬೇಕಾಗಿದೆ. ಇದಾಗಿತ್ತು ಈ ಕ್ಷಣದ ಮಾಹಿತಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ ಧನ್ಯವಾದ. Thank you so much for watching.